hemavathi ಲಿಂಕ್ ಕೆನಾಲ್ ಯೋಜನೆ ಎಲ್ಲರೂ ಕೂತು ಮಾತಾಡ್ಕೊಂಡು ಬಗೆಹರಿಸಬಹುದಾದಂತ ಒಂದು ಸಮಸ್ಯೆ.
ಪ್ರಾಣ ಕೊಟ್ಟೆವು, ನೀರನ್ನು ಬಿಡುವುದಿಲ್ಲ.
ನೋಡೇ ಬಿಡೋದಾಗಿದ್ರೆ hemavathi ನೀರಿಗೆ ನಮ್ಮ ಪ್ರಾಣ ಬೇಕಾದ್ರೆ ಕೊಡ್ತೀವಿ.
ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಯೋಜನೆ ರೂಪುಗೊಂಡಿತ್ತು.
ಕುಮಾರಸ್ವಾಮಿ ಅವ್ರಿಗೂ ಬೆಂಗಳೂರು ನಮ್ಮ ಜಿಲ್ಲೆಗೂ ಯಾವುದೇ ಸಂಬಂಧ ಇಲ್ಲ. ಅವ್ರಿಗೆ ಹಾಸನದವ್ರಿಗೆ ಗೊತ್ತಿಲ್ಲ ಇದ್ರದ್ದು ತೂಕ ಏನು ಅಂತ ಗೊತ್ತಿಲ್ಲ, ಕೆಂಪೇಗೌಡರ ತೂಕ ಏನು ಅಂತ ಗೊತ್ತಿಲ್ಲ. ಅವ್ರು ನಾವೇ ಕೆಂಪೇಗೌಡರು ಅಂತಾರೆ. ಯಾವ ಕೆಂಪೇಗೌಡ? ಇವ್ರು ಹಾಸನದಿಂದ ಬಂದಿರೋರ್ಗೆ ಈ ಸೊಗಡು ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ ಅವರ ಮತ್ತೆ ಡಿ ಕೆ ಸುರೇಶ್ ಅವರ, ಪ್ರಮುಖವಾಗಿ ಡಿ ಕೆ ಸುರೇಶ್ ಅವರ ಕನಸಿನ ಕೂಸು. ಅವ್ರು ಡಿ ಕೆ ಶಿವಕುಮಾರ್ ಅವರು ಈಗ ಹೋರಾಟ ಮಾಡ್ತಾವ್ರಲ್ಲ, ಅಷ್ಟೊಂದು ಸ್ವಾರ್ಥಿಗಳಲ್ಲ.
ಈಗ ಸುರೇಶ್ ಗೌಡ್ರು ಅವ್ರ ಹೋರಾಟ ನೋಡ್ತಾ ಇದ್ರೆ, ಅವ್ರ ತೀವ್ರತೆ ನೋಡ್ತಾ ಇದ್ರೆ ನನ್ನ ಸಾವಿನ ಮೇಲೆ ತಗೊಂಡು ಹೋಗ್ಲಿ.
ಅವ್ರು suresh gowda ರಾಜಕಾರಣಿ ರಾಜಕಾರಣಿನೂ ಅಲ್ಲ, ಸಾಮಾನ್ಯ ಜನ ಸಾಮಾನ್ಯ ಜನನೂ ಅಲ್ಲ. ಈ ಒಂದು ಅಪಪ್ರಚಾರನೇ ರಾಜಕಾರಣಿಗಳ ಕುತಂತ್ರ, ಅವ್ರ ಓಟ್ನಾಸೆಗೋಸ್ಕರ ಅವ್ರು ಮಾಡ್ತಾ ಇರ್ತಕ್ಕಂಥ ಷಡ್ಯಂತ್ರ. ರಾಜಕಾರಣ ಮಾತಾಡ್ತೀವಿ ಅಂದ್ರೆ ಅವ್ರ ಅಪ್ಪನಂಗ್ ಮಾತಾಡ್ತೀವಿ ನಾವು ರಾಜಕಾರಣ.
ಡಿ ಕೆ ಶಿವಕುಮಾರ್ ಅವರು ಇರೋದ್ರಿಂದ magadi ತನಕ ಬಂತು ಅಂದ್ರೆ ಕನಕಪುರಕ್ಕೆ ಹೋಗುತ್ತೆ, ರಾಮನಗರಕ್ಕೆ ಹೋಗುತ್ತೆ ಅಂತ. ಪೊಲಿಟಿಕಲ್ ಟಿವಿಗೆ ಸ್ವಾಗತ, ನಾನು ಕಿರಣ್. ಇವತ್ತು ನಮ್ಮ ಜೊತೆಗಿದ್ದಾರೆ magadi ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ H C Balakrishna ಅವರು. hemavathi ಲಿಂಕ್ ಕೆನಾಲ್ ಯೋಜನೆ ಎಲ್ಲರೂ ಕೂತು ಮಾತಾಡ್ಕೊಂಡು ಬಗೆಹರಿಸ್ಕೋಬಹುದಾದಂಥ ಒಂದು ಸಮಸ್ಯೆ. ಯಾಕೆ ಇಷ್ಟು ದೊಡ್ಡ ಗಲಾಟೆ ಆಗ್ತಾ ಇದೆ? ರಾಜ್ಯದಲ್ಲಿ ಒಂದು ಜಲ ಹೋರಾಟವೇ ಸೃಷ್ಟಿ ಮಾಡೋದಕ್ಕೆ ಕಾರಣ ಆಗ್ತಾ ಇದೆ.
ಇದು ಎಲ್ಲರ ಜೊತೆ ಕೂತು ಚರ್ಚೆ ಮಾಡಿ ಆರಂಭಿಸಿದಂಥ ಕಾಮಗಾರಿ ಇದು. ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ವರ್ ಅವರು, ಆ ಭಾಗದ ಎಲ್ಲ ಪಕ್ಷದ ಶಾಸಕರುಗಳು, ಅದರ hemavathi ಯ ಫಲಾನುಭವಿಗಳು ಎಲ್ಲರನ್ನೂ ಕೂಡ ಕರೆಸಿ ಕೂತು ಚರ್ಚೆ ಮಾಡಿ ಒಂದು ಟೆಕ್ನಿಕಲ್ ರಿಪೋರ್ಟ್, ಫಿಸಿಬಿಲಿಟಿ ರಿಪೋರ್ಟನ್ನು ಕೂಡ ತೆಗೆದುಕೊಂಡು ಆ ರಿಪೋರ್ಟಿನ ಆಧಾರದ ಮೇಲೆ ಇದನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದಂಥದ್ದು. ಆದರೆ ಕೆಲವು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯ ಶಾಸಕರು ಅವರು ಅಸ್ತಿತ್ವ, ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದೇ ವಿನ ಇದರಿಂದ ಯಾವ ರೈತರಿಗೂ ಕೂಡ ತೊಂದರೆ ಆಗೋದಿಲ್ಲ.
ಅಲ್ಲ, ಇಲ್ಲಿ J D S B J P ಅಂತಲ್ಲ, ಈಗ ಕಾಂಗ್ರೆಸ್ನ ಶಾಸಕರು ಕೂಡ ತುಮಕೂರು ಜಿಲ್ಲೆಯವರು.
ಇಲ್ಲ, ಯಾರು ಯಾರು ನಮ್ಮ ನಮ್ಮ ಪಕ್ಷದ ಶಾಸಕರು ಯಾರು ಕೂಡ ಅಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿಲ್ಲ.
ಈ ಒಂದು ಈಗ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ, ಮೊದಲು ಈ ಒಂದು ಸಮಿತಿಯನ್ನು ರಚನೆ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಅದನ್ನ ವರದಿ ನೋಡ್ಕೊಂಡು ನಾವು ಮುಂದಿನ ಕ್ರಮ ತಗೊಳ್ತೀವಿ ಅಂತ.
ಎಲ್ಲ ಎಲ್ಲ ವರದಿ ನೋಡಿ, ವರದಿ
ರಂಗ ರಂಗನಾಥ್ ಅವರು ಕೂಡ ಹೇಳ್ತಾರೆ, ನಾನು ಇಲ್ಲಿಂದ ತುಂಬ ಕುಣಿಗಲ್ಗೆ ಲಾಸ್ಟ್ ಈ ನೀರು, ಇಲ್ಲಿಂದ ನಾವು magadi ಗೆ ಹೋಗೋದಕ್ಕೆ ಬಿಡೋದಿಲ್ಲ, ಇದು ತುಮಕೂರು ಜಿಲ್ಲೆಯ ನೀರು ಅಂತ ಹೇಳಿ ಅವರು ಒಂದು ವಿಡಿಯೋ ಮಾಡಿ ಕೂಡ ಹೇಳ್ತಾರೆ.
ಇಲ್ಲಿ ಅವ್ರು ಬಿಡಲಿಲ್ಲ, ಇವ್ರು ಬಿಡಬೇಕು ಅನ್ನೋ ಪ್ರಶ್ನೆ ಬರೋದಿಲ್ಲ. hemavathi ಯಿಂದ ಈಗಾಗಲೇ ವೈಜ್ಞಾನಿಕವಾಗಿ ಟೆಕ್ನಿಕಲ್ ಕಮಿಟಿ ಒಂದು ರಿಪೋರ್ಟನ್ನು ಕೊಟ್ಟಿದೆ.
ಎಷ್ಟೆಷ್ಟು ನೀರನ್ನ ಯಾರ್ಯಾರಿಗೆ ಬಿಡಬೇಕು ಅಂತಕ್ಕಂಥದ್ದು. ಇದು ನಮಗೆ point six six T M C ಅಷ್ಟು ನೀರು ನಮ್ಮ magadi ಶ್ರೀರಂಗ ಏತ ನೀರಾವರಿಗೆ ಅಲೋಕೇಶನ್ ಆಗಿರ್ತಕ್ಕಂಥದ್ದು. ಇದು ಯಾರ ಭಿಕ್ಷೆ ಅಲ್ಲ, ಅದು ಕುಣಗ್ಲವರು ಇರ್ಬೋದು ಅಥವಾ ತುಮಕೂರವ್ರು ಇರ್ಬೋದು, ಯಾರ್ದೋ ಭಿಕ್ಷೆ ಅಲ್ಲ ಇದು. ಇದು ನಮಗೆ ಸಲ್ಲಬೇಕಾದಂಥ ನೀರು. ಇದು ಈಗಾಗಲೇ ಆ ನೀರಾವರಿ ಸಲಹಾ ಸಮಿತಿನಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ತೀರ್ಪು ಇದು. ಅದ್ರ ಪ್ರಕಾರ ಅವರು ಯಾರೋ ನಾವು ಬಿಡಲ್ಲ magadi ಗೆ, ಇವ್ರು ಯಾರೋ ಬಿಡಲ್ಲ magadi ಗೆ ಪ್ರಶ್ನೆ ಇಲ್ಲ. magadi ಗೆ ಯಾವ ರೀತಿ ಬಿಡಬೇಕು ಅನ್ನೋದು ಪ್ರಶ್ನೆ ಇಲ್ಲಿ. magadi ಗೆ ಅಲೋಕೇಟ್ ಆಗಿರ್ತಕ್ಕಂಥ ನೀರು point six T M C ಯಾವ ರೀತಿ ತರಬೇಕು, ಯಾವ ರೀತಿ ಬಿಡಬೇಕು ಅಂತ. ಯಾಕಂದ್ರೆ ಇದುವರೆಗೂ ನಾವು ಈ ಗೊಟ್ಟಿಗೆರೆ ಹತ್ರ ನಾವು ಒಂದು ಜಾಕ್ವೆಲ್ ಅನ್ನ ಕಟ್ಟಿದ್ದೀವಿ ಶ್ರೀರಂಗ ಏತ ನೀರಾವರಿಗೆ. ಅದನ್ನ ಲಿಫ್ಟ್ ಮಾಡಬೇಕು, ಅದರಿಂದ magadi ಅರವತ್ತಾರು ಕೆರೆಗಳನ್ನ ತುಂಬಿಸ್ಬೇಕು ಅಂತೇಳಿ ಒಂದು ಜಾಕ್ವೆಲ್ ಅನ್ನ ಕೆಲಸ ಪ್ರಾರಂಭ ಆಗಿ ಎಲ್ಲ ಸಂಪೂರ್ಣವಾಗಿ ಮುಗಿದಿದೆ. ಅಲ್ಲಿಗೀಗ ಎಲೆಕ್ಟ್ರಿಫಿಕೇಶನ್ ಕೆಲಸ ಆಗಬೇಕು. ಇನ್ನೊಂದು ತಿಂಗಳು ಅಥವಾ ಎರಡು ತಿಂಗಳಲ್ಲಿ ಅದರ ಎಲೆಕ್ಟ್ರಿಫಿಕೇಶನ್ ಕೆಲಸ ಮುಗಿದ ತಕ್ಷಣನೇ ನಮಗೆ ಅಲ್ಲಿ ವಿದ್ಯುತ್ ಶಕ್ತಿ ಬರ್ತದೆ. ವಿದ್ಯುತ್ ಶಕ್ತಿ ಬಂದ ನಂತರ ನಮಗೆ ಲಿಫ್ಟ್ ಇರಿಗೇಷನ್ ಪ್ರಾರಂಭ ಆಗ್ತದೆ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ನಮಗೆ ಇದುವರೆಗೂ ಆ ಗೊಟ್ಟಿಗೆರೆಗೆ ಈಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನೀರು ಹರಿದಿರ್ತಕ್ಕಂಥದ್ದು ಕೇವಲ point three T M C. ನಮಗೆ ಕೊಡಬೇಕಾಗಿರೋದು point six six T M C, ಅಲ್ಲಿಗೆ ಹರಿದಿರ್ತಕ್ಕಂಥದ್ದು point three T M C. Point three T M ಸಿನಲ್ಲಿ ನಮಗೆ ಕುಣಗಲ್ಗೂ ಮತ್ತೆ ನಮಗೂ ಸೇರ್ ಬಂದಿರತಕ್ಕಂಥದ್ದಲ್ಲಿ ಈಗ ಕುಣಗಲ್ಗೂ ಕೂಡ three T M C allocation ಆಗಿದೆ. ಈ ಭಾಗದಲ್ಲಿ ಒಂದು ಒಂದು point something T M C ಕೊಡಬೇಕು ಅಂತ ತೀರ್ಮಾನ ಆಗಿದೆ.
ಅವ್ರದ್ದು ಇದೇ ಗಲಾಟೆ ಅವ್ರದ್ದು ಮಾಡೋದಕ್ಕೆ ಒಂದು ಪಾಯಿಂಟ್ ರೇಸ್ ಮಾಡ್ತಾರೆ. ಇಲ್ಲಿ ತನಕ three point three T M C ನೀರು ಏನು ಕುಣಗಲಿಗೆ ಬರಬೇಕಾಗಿತ್ತು, ಅದೇ ಈ ಹತ್ತು ವರ್ಷಗಳಿಂದನೂ ಅಂದ್ರೆ ಯಾವಾಗ ಇದು ಅಲೋಕೇಶನ್ ಆಯ್ತು ಅವಾಗಿಂದ ಇಲ್ಲಿ ತನಕ ನಮ್ಗೆ ಪೂರ್ಣ ಪ್ರಮಾಣದ ನೀರೇ ಸಿಗ್ತಾ ಇಲ್ಲ. ಇದ್ರಲ್ಲಿ magadi ಗೆ ಎಲ್ಲಿ ತಗೊಂಡು ಹೋಗ್ತಾರೆ ಅವರು?
ಆ ಇಲ್ಲಿ ಅದೇ ಮೂಲಭೂತವಾದಂಥ ಪ್ರಶ್ನೆ. ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ, ಅದಕ್ಕೆ ನಾವು ಉತ್ತರ ಕೊಡ್ತಕ್ಕಂಥದ್ದು ಏನಂದ್ರೆ, ಅಲ್ಲಿ ಈಗ ಅಲ್ಲಿಗೆ ಹೋಗಿಲ್ಲ ಅಂತಂದ್ರೆ, ಅಂದ್ರೆ ಈ ಸರಿಯಾದ ರೀತಿಯಲ್ಲಿ ಒಳ ಹರಿವು ಬರ್ತಾ ಇಲ್ಲ ಅಂತ ತಾನೇ, ಅಥವಾ ಕ್ಯಾನಲ್ ಮುಖಾಂತರ ಸಪ್ಲೈ ಆಯ್ತಾ ಇಲ್ಲ ಅಂತ ನಿಮ್ಮ ಪ್ರಶ್ನೆನೆ. ಅಲ್ಲಿಗೆ ತ್ರೀ ಟಿ ಎಂ ಸಿ ಹೋಗಿಲ್ಲ, ನಮಗೆ ಕೊಡ್ಬೇಕಾಗಿರುತ್ತೆ ಅಲೋಕೇಶನ್ ಅಂದ್ರೆ, ನಿಮ್ಗೆ hemavathi ಎಷ್ಟು ತುಂಬಬೇಕೋ ಅಷ್ಟು ತುಂಬ್ತದೆ. ಅಷ್ಟು ತುಂಬಿದ ಮೇಲೆ ಎಷ್ಟು ಅಲೋಕೇಶನ್ ಆಗ್ಬೇಕೋ ಆಗ್ತದೆ. ಇಲ್ಲಿ ಏನಾಗಿದೆ ಅಂತಂದ್ರೆ, ಈಗ ನಮ್ಮ ಶಿರಾಗೆ ಚಿಕ್ಕನಾಯಕನಹಳ್ಳಿಗೆ ಅದು ಬಂದು ಕೃಷ್ಣ ಬೇಸಿನ್ನು, ಅದಕ್ಕೆ ಇಲ್ಲಿಂದ ನೀರು ಕೊಟ್ಟವ್ರೆ. ಎಷ್ಟು? ಟೂ ಟಿ ಎಂ ಸಿ ನೀರು ಕೊಟ್ಟವ್ರೆ. ಈಗ ಅದನ್ನ ಸೇವ್ ಮಾಡಿದ್ರೆ ನಮ್ಗೆ ಕೊಡ್ಬೋದಲ್ವಾ? ಆಮೇಲೆ ಇಲ್ಲಿ ಎಲ್ಲ ರೈತರುಗಳು ಎಲ್ಲ ಎರಡೆರಡು ಬಾರಿ ತುಂಬಿಸ್ಕೋತಾರೆ. ನಮಗೆ ಕುಡಿಯೋದಕ್ಕೆ ನೀರಿಲ್ಲ, ನಮ್ಮ ಜನ ಜಾನುವಾರುಗಳಿಗೆ ನೀರಿಲ್ಲ, ನಾವಿಲ್ಲಿ ನೀರಿಲ್ಲದೆ ಸಾಯ್ತಾ ಇದ್ದೀವಿ. ಅಂಥದ್ರಲ್ಲಿ ಹತ್ರ ಇರ್ತಕ್ಕಂಥವ್ರು ಅವ್ರವ್ರೇನೆ ಅವ್ರವ್ರೇನೆ ಇವು ಎರಡೆರಡು ಬಾರಿ ಕೆರೆಗಳನ್ನ ತುಂಬಿಸ್ಕೊಳ್ತಕ್ಕಂಥದ್ದು. ಅವ್ರಿಗೆ ಎಷ್ಟು ಅಲಾಟ್ ಆಗಿದೆ ಅಷ್ಟು ಮಾಡ್ಕೊಳ್ಳಿ ಅವ್ರು, ನಾವೇನದಕ್ಕೆ ತಕರಾರಿಲ್ಲ. ಇದೆಲ್ಲವನ್ನ ಸರಿಪಡಿಸ್ಬೇಕು, ನಮ್ಮ ನೀರಿನ ಹಕ್ಕನ್ನು ನಮಗ್ ಕೊಡ್ಬೇಕು ಅಂತಕ್ಕಂಥದ್ದೇ ಇದು ಹೋರಾಟದ ಉದ್ದೇಶ. ಈ ಎಕ್ಸ್ಪ್ರೆಸ್ ಕೆನಲ್ ಆದ್ರೇನೆ ನಮಗೆ ಟೈಲೆಂಟ್ಗೆ ನಮ್ಮ ಕಡೆ ಹಂತಕ್ಕೆ ನೀರು ಬರ್ತಕ್ಕಂಥದ್ದು. ಅದಕ್ಕೋಸ್ಕರನೇ ಇದನ್ನ ಡಿ ಕೆ ಸುರೇಶ್ ಅವರು, ಶಿವಕುಮಾರ್ ಅವರು ಇದನ್ನ ಮನ್ಕೊಂಡು ಇದು ಕುಣಿಗಲ್ಗೆ ಮತ್ತು magadi ಗೆ ಇದರಿಂದ ಅನ್ಯಾಯ ಆಗ್ತಾ ಇದೆ, ಇದನ್ನ ಸರಿಪಡಿಸ್ಬೇಕು ಅಂತೇಳಿ ಈ ಎಕ್ಸ್ಪ್ರೆಸ್ ಕ್ಯಾನಲ್ ಅನ್ನ ಮಾಡಿರ್ತಕ್ಕಂಥದ್ದು.
ಈಗ magadi ತನಕ ನೀರು ಕೊಡೋದಕ್ಕೆ ಯಾರ್ದು ವಿರೋಧ ವ್ಯಕ್ತ ಆಗ್ತಾ ಇರ್ಲೇನೋ. ಈಗ ಡಿ ಕೆ ಶಿವಕುಮಾರ್ ಅವರು ಇರೋದ್ರಿಂದ magadi ತನಕ ಬಂತು ಅಂದ್ರೆ ಕನಕಪುರಕ್ಕೆ ಹೋಗುತ್ತೆ, ರಾಮನಗರಕ್ಕೆ ಹೋಗುತ್ತೆ ಅನ್ನೋದು ಕೂಡ.
ಇದು
ಹಾಗಾಗಿ ಈ ಉಳ್ ತುಮಕೂರಿನ ಜಿಲ್ಲೆಯ ರೈತರಿಗೆ ತೊಂದರೆ ಆಗುತ್ತೆ ಅಂತ.
ಈಗ ಇದೇ ಅಪಪ್ರಚಾರ ಆ ನಮ್ಮ ವಿರೋಧಿ ಜನಪ್ರತಿನಿಧಿಗಳು ಮಾಡ್ತಾ ಇರ್ತಕ್ಕಂಥದ್ದು ತುಮಕೂರಿನಲ್ಲಿ. ಕನಕಪುರಕ್ಕೆ ಅದರ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕನಕಪುರಕ್ಕೆ ಅಲ್ಲಿ ಪಕ್ಕದಲ್ಲೇ ಕಾವೇರಿ ನದಿ ಹರಿತಾ ಇದೆ, ಕಾವೇರಿ ನದಿಯಿಂದ ತೆಗೆದುಕೊಂಡಿದ್ದಾರೆ. ಇವತ್ತೇನು ತಮಿಳ್ನಾಡಿಗೆ ಹೋಗ್ತಕ್ಕಂಥ ನೀರು ಕನಕಪುರದ ಪಕ್ಕ, ಚನ್ನಪಟ್ಟಣದ ಪಕ್ಕದಲ್ಲಿ, ರಾಮನಗರದ ಪಕ್ಕದಲ್ಲಿ ಹರ್ಕೊಂಡು ಹೋಗ್ತದೆ. ಅಲ್ಲಿಗೆ ಏನೂ ಸಮಸ್ಯೆ ಇಲ್ಲ. ಅಲ್ಲಿಗೆ ನೀರನ್ನ ಅಲ್ಲೇ ಅಲ್ಲಿ ಯಾವ ರೀತಿ ನಾವು ನೀರನ್ನ ನಮ್ಗೆ ಅನುಕೂಲ ಆಗ್ಬೇಕೋ ಆ ರೀತಿ ನೀರನ್ನ ಲಿಫ್ಟ್ ಮಾಡ್ತಕ್ಕಂಥ ಕೆಲಸ ಅಲ್ಲಿ ಪ್ರಾರಂಭ ಆಗಿದೆ. ಆದ್ರೆ ಇಲ್ಲಿ ಮೂಲಭೂತ ಸಮಸ್ಯೆ ಇರ್ತಕ್ಕಂಥದ್ದು ನಾವು ನಾವು ಎತ್ತರದ ಪ್ರದೇಶದಲ್ಲಿ ಇದ್ದೇವೆ magadi ಯವರು. ಈ magadi ಗೆ ನಮ್ಗೆ ಅಲೋಕೇಶನ್ ಆಗಿರ್ತಕ್ಕಂಥದ್ದು ಪಾಯಿಂಟ್ ಸಿಕ್ಸ್ ಸಿಕ್ಸ್. ನಾವು ಕಾವೇರಿ ನದಿ ಪಾತ್ರದಿಂದ ದೂರ ಇದ್ದೀವಿ, ತುಂಬಾ ದೂರ ಇದ್ದೀವಿ. ಅಲ್ಲಿಂದ ಬರ್ಲಿಕ್ಕೆ ಆಗಲ್ಲ. ಇಲ್ಲಿಂದ ನಾವು ನ್ಯಾಚುರಲ್ ಫ್ಲೋನಲ್ಲಿ ತಗೊಂಬಂದ್ರೆ ಮಾತ್ರ ನಮ್ಗೆ ಲಿಫ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಈ ಒಂದು ಅಪಪ್ರಚಾರನೇ ಇವತ್ತು ರೈತರನ್ನ ಬೇರೆ ದಾರಿಗೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಈ ಅಪಪ್ರಚಾರ ಯಾರು ಮಾಡ್ತಾವ್ರೆ? ನಮ್ಮ ವಿರೋಧಿ ರಾಜಕಾರಣಿಗಳು ಮಾಡ್ತಾವ್ರೆ. ಅದನ್ನ ಜನಗಳಿಗೆ ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸವನ್ನ ನಾವುಗಳು ಮಾಡ್ಬೇಕು ನಮ್ಮ ಹೋರಾಟದ ಮುಖಾಂತರ.
ಈಗ ಸೆಂಟ್ರಲ್ ಮಿನಿಸ್ಟರ್ ಸೋಮಣ್ಣ ಅವ್ರು ಒಂದು ಮಾತು ಹೇಳಿದ್ರು, ಇವ್ರು magadi ಅವ್ರಿಗೆ ಬೇಕು ಅಂತಂದ್ರೆ ಮಂಚನ ಬಲೆಯಿಂದ ತಿಪ್ಕೊಂಡೆ ಇದೆ, ಅಲ್ಲಿಂದ ನೀರಿನ ವ್ಯವಸ್ಥೆ ಮಾಡ್ಕೊಳ್ಳಿ, ಹತ್ರ ಆಗುತ್ತಲ್ಲ ಅಲ್ಲಿಗೆ ಅಂತ.
ಸೋಮಣ್ಣವರು ಅವರು ಎಂ ಪಿ ಆಗಿದ್ದಾರೆ, ಬೇಕೋ ಬೇಡವೋ, ಅವ್ರು ನಮ್ಮಲ್ಲಿ ಎಂ ಪಿ ಆಗಿದ್ರೆ ನಮ್ಮ ಪರವಾಗಿ ಮಾತಾಡೋರು. ಈಗ ತುಮಕೂರು ಎಂ ಪಿ ಆಗೋರು ತುಮಕೂರು ಪರವಾಗಿ ಮಾತಾಡ್ಬೇಕು. ಅವ್ರು ಎಲ್ಲ ಎಲ್ಲ ಹೇಳ್ತಾ ಎಲ್ಲ ಓಟ್ ನಾಸೆಗೋಸ್ಕರ. ಕೇಳಿ, ಇದು ಎಲ್ಲ ಓಟ್ ನಾಸೆಗೋಸ್ಕರನೇ ರಾಜಕಾರಣ ಮಾಡ್ತಾ ಇರ್ತಕ್ಕಂಥದ್ದೇ. ಇಲ್ಲಿ ಸರಿಯಾದಂತ ರೀತಿ ನೀತಿಗಳನ್ನ ಟೆಕ್ನಿಕಲಿ ಏನ್ ಫಿಸಿಬಿಲಿಟಿ ಇದೆ, ಯಾವ ರೀತಿ ಆಗ್ತದೆ ಅಂತಕ್ಕಂಥ ಯಾರು ತೀರ್ಮಾನ ಮಾಡ್ತಾ ಇಲ್ಲ. ಹುಚ್ಚು ಬಂದಂಗೆ ಒಬ್ಬೊಬ್ರು ಒಂದೊಂಥರ ಅವ್ರವ್ರ ಹೇಳಿಕೆಗಳು. ಅವ್ರಿಗೆ ಯಾವ ರೀತಿ ಜನಗಳನ್ನ ಮನವೊಲಿಸ್ಬೇಕು, ಯಾವ ರೀತಿ ನಾವು ಜನಗಳನ್ನ ಎತ್ಕಟ್ಟಬೇಕು, ಇದ್ರ ಬಗ್ಗೆ ಆಲೋಚನೆ ಮಾಡಿ ಮಾತಾಡ್ತಾವ್ರೆ ಇವನ. ಸೋಮಣ್ಣ ಅವರು ಕೂಡ ಬರ್ಲಿ, ನಾವೆಲ್ಲ ಸೇರ್ಕೊಳ್ಳೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅಲ್ಲಿ ಸೋಮಣ್ಣ ಅವ್ರು ಚರ್ಚೆ ಮಾಡಿ ನಮ್ಗೆ ಉತ್ತರ ಕೊಡ್ಲಿ.
ಅಲ್ಲ, ಈಗ ಸಾಧ್ಯತೆ ಇದೆಯಾ ಈಗ ತಿಪ್ಕೊಂಡೆ ಜಲಾಶಯ ಇದೆ ಅಥವಾ ಮಂಚನ ಬೆಲೆಯಿಂದ magadi ಗೆ ನೀರು ಅಂತ ಕಾರ್ಯ ಏನಾದ್ರು ಮಾಡಬಹುದಾ, ಸಾಧ್ಯತೆ ಇದೆಯಾ ಅಂತ?
ಅಲ್ಲ, ಎಲ್ಲ ಸಾಧ್ಯತೆಗಳು ಇದಾವೆ, ಆದ್ರೆ ಇದು ಸಾಧ್ಯತೆ ಇದೆಯಲ್ಲ. ನಾವು ಒಂದನ್ನೇ ನಂಬ್ಕೊಳಕ್ ಆಯ್ತಾ ಇಲ್ಲ. ನಾವೆಲ್ಲೂ ಕೂಡ ನಾವು ನಾವು ಕಾವೇರಿ ನದಿ ಪಾತ್ರದ ಪಕ್ಕದಲ್ಲಿಲ್ಲ, ನಾವು ನಾವು ಅಲ್ಲೂ ಈ ಕಡೆನೂ ದೂರ ಇದ್ದೀವಿ, ನಾವು hemavathi ನದಿ ಪಾತ್ರದಲ್ಲೂ ಇಲ್ಲ, ನಾವು ಅಲ್ಲಿಂದನೂ ದೂರ ಇದ್ದೀವಿ. ಇದನ್ನ ಮಾಡ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ನಾವು ಟೈಲೆಂಡ್ ಅಲ್ಲಿ ಇರೋದ್ರಿಂದ ಎಲ್ಲ ಭಾಗದಲ್ಲೂ ಟೈಲೆಂಡ್ ಟೈಲೆಂಡ್ ಅಂತಂದ್ರೆ ಕಡೆ ಅಂತಂದ್ರೆ ಕಡೆ ಭಾಗದಲ್ಲಿ ಇದೀವಿ ನಾವು. ಕಡೆ ಭಾಗಕ್ಕೆ ನಾವು ಎಲ್ಲಿಂದ ನೀರು ಬರ್ಲಪ್ಪ ಅಂತ ಕಾಯ್ತಾ ಇದೀವಿ, ಎಲ್ಲಿಂದ ನೀರು ಬರ್ತಾ ಇಲ್ಲ ನಮ್ಗೆ.
ಒಂದು ವೇಳೆ hemavathi ಲಿಂಕ್ ಕೆನಲ್ ಏನಾದರೂ ಎಕ್ಸಿಕ್ಯೂಟ್ ಆಯ್ತು ಅಂತ ಅಂದ್ರೆ ಬಿಜೆಪಿಗೆ ರಾಜಕೀಯವಾಗಿ ಯಾವ ತರ ಪ್ಲಸ್ ಆಗುತ್ತೆ, ಯಾವ ತರ ಮೈನಸ್ ಆಗುತ್ತೆ?
ಇದು ರಾಜಕೀಯ ಪ್ಲಸ್ ಮೈನಸ್ ಅನ್ನೋದಕ್ಕಿಂತ ನಮ್ಮ magadi ಕ್ಷೇತ್ರದ ಜನತೆಯ, ರೈತರ, ಜನ ಜಾನುವಾರುಗಳ ಬದುಕಿನ ಪ್ರಶ್ನೆ ಇದು. ಯಾರಿಗೆ ಜಾಸ್ತಿ ಆಯ್ತದೋ ಯಾರಿಗೆ ಕಡಿಮೆ ಆಯ್ತದೋ. ಈಗ ವೈಕೆರಾಮಯ್ಯನವರು ಕುಣಗಲ್ಗೆ ನೀರು ತಗೊಂಡೋದ್ರು, ವೈಕೆರಾಮಯ್ಯನ ಜನ ಸೋಲ್ಸಿಲ್ವಾ? ವೈಕೆರಾಮಯ್ಯನವ್ರು ಸೋಲಿಲ್ವಾ?
ಏ ಇದನ್ನ ಏನೋ ಯೋಗೀಶ್ ಅವರು ಚನ್ನಪಟ್ಟಣದ ಕೆರೆಗಳು ತುಂಬಿಸಿದ್ರು, ಯೋಗೀಶ್ ಗೆಲ್ಸ್ಬಿಟ್ರ? ಅದ್ ಯಾರದ್ದು ಪ್ರಶ್ನೆ ಅಲ್ಲ ಇದು. ಇದು ನಮ್ಮ ಜನಗಳ ಬದುಕಿನ ಪ್ರಶ್ನೆ, ನಮ್ಗೆ ನೀರ್ ಬೇಕಷ್ಟೇ.
ಬಿಜೆಪಿಯವರು ಒಂದು ವೇಳೆ ಈ ಒಂದು ಹೋರಾಟ ದೊಡ್ಡದಾಗಿ ಮಾಡಿದ್ರು, ರೈತ ಹೋರಾಟಗಳಾಯ್ತು, ನಿಂತೋಯ್ತು ಅಂತ ಅಂದ್ರೆ ಇಂಥ ನಮ್ಮ ರೈತರಿಗೆ, ನಮ್ಮ ಜಿಲ್ಲೆ ರೈತರಿಗೆ ಈ ನೀರನ್ನು ನಿಲ್ಸಿದೀವಿ ಅನ್ನೋದು ಒಂದು ಅವ್ರಿಗೆ ಪ್ಲಸ್ ಆಗುತ್ತೆ. ಅಕಸ್ಮಾತ್ ಅದನ್ನ ನೀರು ಹರ್ಸ್ಕೊಂಡು ಹೋಗೇ ಬಿಟ್ರಿ ನೀವು magadi ಗೆ, magadi ತನಕ ನೀರು ಬಂತು ಅಂದ್ರೆ ಈ ರೈತರಿಗೆ ಮೋಸ ಮಾಡಿದ್ರು ಅನ್ನೋದು ಎರಡು ಕಡೆ ಅವ್ರಿಗೆ ಪ್ಲಸ್ ಆಗತ್ತೆ.
ಇಲ್ಲಿ ಯಾರು ಮೋಸ ಮಾಡೋದು ಯಾರ ಪ್ರಶ್ನೆ ಅಲ್ಲ ಇದು. ತುಮಕೂರವ್ರು ನಮ್ಮ ಅಣ್ತಮ್ದಿರೆ, ಅವರು ಬದುಕ್ಬೇಕು. ಒಂದ್ ಲೋಟ ನೀರೈತೆ, ಮುಕ್ಕಾಲ್ ಲೋಟ ಅವ್ರು ಕುಡಿಲಿ, ಕಾಲ್ ಲೋಟ ನಮಗ್ ಕೊಡ್ಲಿ, ಇದು ಪ್ರಶ್ನೆ. ಇಲ್ಲಿ ಯಾರೋ ನಿಲ್ಸಿದ್ರು, ಇದೆಲ್ಲ ರಾಜಕೀಯ ದೊಂಬರಾಟಗಳು. ಇನ್ ನಿಲ್ಸಿದ್ರೆ ಪ್ಲಸ್ ಮೈನಸ್ ಇವೆಲ್ಲ ಲೆಕ್ಕಾಚಾರ ಯಾರ್ದು? ರಾಜಕಾರಣಿಗಳದು, ಜನಗಳದಲ್ಲ ಇದು ಲೆಕ್ಕಾಚಾರ. ಇಲ್ಲಿ ವಾಸ್ತವಾಂಶದ ಅರಿವನ್ನ ಜನಗಳಿಗೆ ಮೂಡಿಸ್ಬೇಕು. ನೀವು ಒಂದ್ ಲೋಟ ನೀರು ಇಟ್ಕೊಂಡಿದ್ದೀರಲ್ಲಪ್ಪ, ನಮ್ಗೊಂದ್ ಕಾಲ್ ಲೀಟರ್ ಕಾಲ್ ಲೋಟ ಕೊಡ್ರಪ್ಪ, ನೀವು ಮುಕ್ಕಾಲ್ ನೀವೇ ಕುಡೀರಿ.
ನೀವ್ ಹೇಳ್ದಂಗೆ ಈ ರಾಜಕೀಯದಿಂದಾಗಿ ಅಣ್ತಮ್ಮದರ ತರ ಇದ್ರಿ magadi ಯವರು, ತುಮಕೂರವರು. ಆ ಎರಡು ತಾಲೂಕುಗಳ ನಡುವೆ ಈಗ ಜಿಲ್ಲೆ ನಡುವೆ ಒಂಥರ ವಿರಸ ಹುಟ್ಕೊಂಡ್ಬಿಟ್ಟಿದೆ.
ವಿರಸ ಯಾರಿಗೂ ಇಲ್ಲ ರೀ, ರಾಜಕಾರಣಿಗಳಿಗಷ್ಟೇ ವಿರಸ. ಪಾಪ ಜನಗಳು ನಾವ್ ಈಗ್ಲೂ ಅಣ್ತಮ್ದಿರೆ. ನಮ್ಮ ಹೆಣ್ಮಕ್ಳು ಹೋಗಲ್ಲಿ ಅಲ್ಲಿ ಮದುವೆ ಮಾಡ್ಕೊಂಡಿಲ್ಲ ನಾವು ತುಮಕೂರ್ಗೆ, ತುಮಕೂರು ಹೆಣ್ಮಕ್ಳು ತಗೊಂಬಂದ್ ನಾವು ಮದುವೆ ಮಾಡ್ಕೊಂಡಿಲ್ವ ನಮ್ಮ ನಮ್ಮ ಹುಡುಗರುಗಳಿಗೆ? ನಾವೆಲ್ಲ ಇವತ್ತು ಅಣ್ತಮ್ದಿರೆ. ಇಲ್ಲಿ ರಾಜಕಾರಣಿಗಳ ಕುತಂತ್ರ, ಅವ್ರ ಓಟ್ನಾಸೆಗೋಸ್ಕರ ಅವ್ರು ಮಾಡ್ತಾ ಇರ್ತಕ್ಕಂಥ ಷಡ್ಯಂತ್ರ ಇದು.
ಈಗ ಸುರೇಶ್ ಗೌಡ್ರು ಅವ್ರ ಹೋರಾಟ ನೋಡ್ತಾ ಇದ್ರೆ, ಅವ್ರ ತೀವ್ರತೆ ನೋಡ್ತಾ ಇದ್ರೆ, ನನ್ನ ಸಾವಿನ ಮೇಲೆ ತಗೊಂಡು ಹೋಗ್ಲಿ, ನಾನು ಸಾಯೋದಕ್ಕೆ ರೆಡಿ ಅಂತ.
ಓ, ಆ ಸುರೇಶ್ ಗೌಡ್ರ ಬಗ್ಗೆ ಯಾಕೆ ಮಾತಾಡ್ತೀರ ಬಿಡ್ರಿ. ಆ suresh gowda ರಾಜಕಾರಣಿಗೆ ರಾಜಕಾರಣಿನೂ ಅಲ್ಲ, ಸಾಮಾನ್ಯ ಜನಕ್ಕೆ ಸಾಮಾನ್ಯ ಜನನೂ ಅಲ್ಲ. ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥ, ಮತಿ ಇಲ್ಲದೆ ಇರ್ತಕ್ಕಂಥ ಮನುಷ್ಯ. ಅವ್ರ ಬಗ್ಗೆ ಯಾಕೆ ಮಾತಾಡೋ ನೀರೋ ಮಾಡ್ತೀರಾ? ಅವನ್ ಪ್ರತಿ ಮಾತಿನಲ್ಲೂ ಕೂಡ ರಾಜಕಾರಣ ಅಡಗಿರ್ತದೆ, ವಾಸ್ತವಾಂಶ ಅಡಗಿರಲ್ಲ. suresh gowda ಮಾತಾಡ್ತಕ್ಕಂಥ ಪ್ರತಿ ಮಾತಿನಲ್ಲೂ ಕೂಡ ರಾಜಕಾರಣನೇ ವಿನ ವಾಸ್ತವಾಂಶ ಇರೋದಿಲ್ಲ. ವಾಸ್ತವಾಂಶದ ಅರಿವಿದ್ರೆ ವಾಸ್ತವ ವಾಸ್ತವಿಕತೆ ಬಗ್ಗೆ ಮಾತಾಡ್ಲಿ, ನಮ್ಮನ್ನು ಕರೀಲಿ, ನಾವು ಮಾತಾಡ್ತೀವಿ. ರಾಜಕಾರಣ ಮಾತಾಡ್ತೀವಿ ಅಂದ್ರೆ ಅವ್ರ ಅಪ್ಪನಂಗ್ ಮಾತಾಡ್ತೀವಿ ನಾವು ರಾಜಕಾರಣ. ಅವನಿಗೆ ಜಾಸ್ತಿ ರಾಜಕಾರಣ ಮಾತಾಡೋದು ಗೊತ್ತು. ಇಲ್ಲಿ ಏನಾಗ್ತದೆ ಅಂದ್ರೆ, ಎಕ್ಸ್ಪ್ರೆಸ್ ಕ್ಯಾನಲು ಅದ್ರದ್ದು ಮೇನ್ ಕಂಟ್ರೋಲ್ ಎಲ್ಲಿ ಎಲ್ಲಿದೆ? ಗುಬ್ಬಿಲಿದೆ. ಗುಬ್ಬಿ ಯಾವ ಜಿಲ್ಲೆ? ತುಮಕೂರು ಜಿಲ್ಲೆ. ಆ ಕಂಟ್ರೋಲ್ ಅಲ್ಲಿದ್ದಾಗ ಎಕ್ಸ್ಪ್ರೆಸ್ ಕ್ಯಾನಲ್ ಮಾಡೋದ್ರಿಂದ ಅವ್ರಿಗೇನ್ ನುಕ್ಸಾನ್ ಆಗ್ತದೆ, ನಮ್ಗೇನ್ ಪ್ಲಸ್ ಆಯ್ತದೆ? ಏನೆಲ್ಲ ನೀರು ನಾವು ಎಕ್ಸ್ಪ್ರೆಸ್ ಕ್ಯಾನಲ್ ತಿರುಗಿಸ್ಬಿಡಕ್ಕಾಯ್ತದ? ಕಂಟ್ರೋಲ್ ಯಾರ ಹತ್ರ ಇರ್ತದೆ? ತುಮಕೂರು ಹತ್ರ ಇರ್ತದೆ. ತುಮಕೂರವರು ನಮ್ಗೆ ಎಷ್ಟು ನೀರು, ಯಾವ ಡ್ಯಾಮ್ ಎಷ್ಟು ತುಂಬ್ತು, ಅದ್ರಲ್ಲಿ ನಮ್ಗೆ ಎಷ್ಟು ಅಲೋಕೇಶನ್ ಆಗ್ಬೇಕು, ಈ ಎಲ್ಲ ಸುತ್ತು ನೂರ ಎಪ್ಪತ್ತು ಕಿಲೋಮೀಟರ್ ಸುತ್ಕೊಂಡ್ಬರೋದ್ ಬದಲು ಮೂವತ್ತಾರು ಕಿಲೋಮೀಟರ್ನಲ್ಲಿ ನಮಗ ನಮಗ್ ಕೊಟ್ಟಿರ್ತಕ್ಕಂಥ ಹಕ್ಕಿನ ನೀರನ್ನ ನಾವು ಅದನ್ನ ಸರಾಗವಾಗಿ ಬರ್ಲಿ ಅಂತ ಕೇಳ್ತಾ ಇದೀವಿ ಅಷ್ಟೇ.
ಇದು ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಯೋಜನೆ ರೂಪುಗೊಂಡಿದ್ದು. ಇವತ್ತಿಗೂ ಕೂಡ ಅದೇ ಆ ಯೋಜನೆಗೆ ಅವತ್ತವ್ರೆ ಅನುಮತಿ ಕೊಟ್ಟಿದ್ದಾರೆ, ಅದಕ್ಕೆ ಸ್ಟಿಕ್ ಆಗಿದ್ದಾರೆ ಕುಮಾರಸ್ವಾಮಿ ಅವರು.
ನೋಡ್ರಿ, ಇದು ಡಿ ಕೆ ಶಿವಕುಮಾರ್ ಅವರ ಮತ್ತೆ ಡಿ ಕೆ ಸುರೇಶ್ ಅವರ, ಪ್ರಮುಖವಾಗಿ ಡಿ ಕೆ ಸುರೇಶ್ ಅವರ ಕನಸಿನ ಕೂಸು. ಅದು ಸತ್ತೆಗಾಲ ಇರ್ಬೋದು, hemavathi ಇರ್ಬೋದು, ಶ್ರೀರಂಗೇತ ನೀರಾವರಿ ಇರ್ಬೋದು, ಇವೆಲ್ಲವನ್ನು ಕೂಡ ಡಿ ಕೆ ಸುರೇಶ್ ಅವರ ಕನಸಿನ ಕೂಸು ಇವೆಲ್ಲನೂ. ಆಗೋದ್ಮೇಲೆ ಅದಕ್ಕೆ ನಾನ್ ಮಾಡಿದೆ ಅಂತಾರೆ, ಆಗದೆ ಇದ್ರೆ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ.
ಈಗ ಆಗ್ ಆದ್ರೂ ಡಿ ಕೆ ಸುರೇಶ್ ಅವ್ರದ್ದೇ, ಆಗದೆ ಇದ್ರು ಡಿ ಕೆ ಸುರೇಶ್ ಅವ್ರದ್ದೇ. ಇದು ಅವ್ರ ಕನಸಿನ ಕೂಸು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ನಮ್ಮ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಮಂತ್ರಿ ಇದ್ರು, ಡಿ ಕೆ ಸುರೇಶ್ ಅವರು ಎಂ ಪಿ ಇದ್ರು. ಆವಾಗ ಪ್ರಸ್ತಾವನೆಯನ್ನ ಮಂಡಿಸಿ ಅಪ್ರೂವಲ್ ತಗೊಂಡು ಆವಾಗ ಮಾಡಿದ್ರು. ಆವಾಗ ನಮ್ಮ ಚಿಕ್ಕನಾಯಕನಹಳ್ಳಿ ಮಂತ್ರಿಗಳಿದ್ರಲ್ಲ ಮಾಧುಸ್ವಾಮಿ ಅವರು, ಅವ ಅವರ ಅವರ ಕುತಂತ್ರದಿಂದ ಅದು ವಿಫಲ ಆಯಿತು. ಈಗ ಮತ್ತೆ ನಮ್ಗೆ ಅಧಿಕಾರ ಬಂದಿದೆ, ನಮ್ಮ ನೀರಿನ ಹಕ್ಕನ್ನ ನಾವು ಕೊಡಬೇಕು ಅಂತ ನಾವು ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ತುಮಕೂರು ಜಿಲ್ಲೆಯ ಜನಗಳಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ಅನೇಕ ಮೀಟಿಂಗ್ಗಳಾಗಿದ್ದಾವೆ. ಆ ಮೀಟಿಂಗ್ನಲ್ಲೂ ಕೂಡ ಸಾಧಕ ಬಾಧಕ ಚರ್ಚೆ ಆಗಿದೆ. ಸಾಧಕ ಬಾಧಕ ಚರ್ಚೆ ಆಗಿ ನಮ್ಗೆ ನೀರು ಕೊಡಬೇಕು ಅಂತ ಅಂತಿಮವಾಗಿ ಟೆಂಡರ್ ಕರೆದು ಎಕ್ಸ್ಪ್ರೆಸ್ ಕೆನಲ್ ಪ್ರಾರಂಭ ಆಗಿದೆ. ಈಗ ಕೆಲವು ರಾಜಕಾರಣಿಗಳು ಓ ಇನ್ನು ನಮಗೆ ರಾಜಕೀಯವಾಗಿ ನಾವು ಜನಗಳನ್ನ ಎತ್ಕಟ್ಟಕ್ಕಾಗಲ್ಲ ಅಂತೇಳಿ ಈ ಉದ್ದೇಶ ಇಟ್ಕೊಂಡು ಎತ್ಕಟ್ತಾವ್ರು ಅಷ್ಟೇ.
ಮೊನ್ನೆ ನೀವೊಂದು ಈ ಹೋರಾಟದ ಸಂದರ್ಭದಲ್ಲಿ ಒಂದು ಮಾತಾಡ್ತೀರ, ಸುರೇಶ್ ಗೌಡ್ರ ಬೆಂಗಳೂರಿಗೆ ಬರಲ್ವಾ ಅಂತ. ಅದು ಭಾರಿ ನಿಮ್ಗೆ ನಿಮ್ಮ ಭಾಗದಲ್ಲಿ ಯಾವ ರೀತಿಯ ರೆಸ್ಪಾನ್ಸ್ ಕೊಡ್ತು, ತುಮಕೂರಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಕೊಡುತ್ತೆ, ನೀವೇನಾರು ಅದನ್ನ ಅನಲೈಸ್ ಮಾಡಿದ್ರಾ?
ನೋಡಿ, ನಮ್ ನಮ್ಮ ನಮ್ಮ ಪ್ರಶ್ನೆ ಅದಲ್ಲ. ಈಗ ಹೈನುಗಾರಿಕೆ ನಡೀತಾ ಇದೆ, ನಾವು ನಮ್ಮ ರೈತರು ಯಥೇಚ್ಛವಾಗಿ ಹಾಲನ್ನ ಕರೀತಾ ಇದ್ದೀವಿ. ಈಗ ಬೊಮ್ಮೂಲ್ನಲ್ಲಿ ನಮ್ಮ ಭಾಗದ ಬೆಂಗಳೂರಿನ ಮಿಲ್ಕ್ ಡೈರಿನಲ್ಲಿ ನಾವು ಹಾಲನ್ನ ನಮ್ಮ ರೈತರು ಸಪ್ಲೈ ಮಾಡ್ತಾವ್ರೆ. ನಮ್ಮ ಹಾಲೇ ಖರ್ಚಾಯ್ತಾ ಇಲ್ಲ, ಖರ್ಚಾಯ್ತಾ ಇಲ್ಲ ಅಂತಂದ್ರೆ ಮಿಕ್ತಾ ಇದೆ. ನಾವು ಏನು ನಮ್ಗೆ ಸಪ್ಲೈ ಮಾಡ್ಲಿಕ್ಕೆ ನಮ್ಗೆ ಏರಿಯಾ ಅಲೋಕೇಶನ್ ಆಗಿದೆಯಲ್ಲ ಬೆಂಗಳೂರಿನಲ್ಲಿ, ಆ ಏರಿಯಾ ಅಲೋಕೇಶನ್ ನಮ್ಗಾಗಿರ್ತಕ್ಕಂಥದ್ದು ಬರೀ ಪಾಯಿಂಟ್ ಫೋರ್ ಪರ್ಸೆಂಟ್ ಏರಿಯಾ ನಮ್ಗೆ ಕೊಟ್ಟಿರ್ತಕ್ಕಂಥದ್ದು ಬೊಮ್ಮೂಲ್ ಅವ್ರಿಗೆ. ಬೆಂಗಳೂರು ಯಾರ್ದು? ಬೊಮ್ಮೂಲ್ ಎಲ್ಲಿದು? ಬೆಂಗಳೂರ್ದು ಅಲ್ವಾ? ಅದನ್ನ ಆದ್ರೂ ಕೂಡ ನಮ್ಗೆ ನಮ್ಮ ಹಾಲನ್ನ ನಾವು ಪೌಡರ್ ಮಾಡ್ತಾ ಇದೀವಿ, ಚೆಲ್ತಾ ಇದೀವಿ, ಏನೇನೋ ಮಾಡ್ತೀವಿ. ಮಳೆಗಾಲ ಬಂದಾಗ ಚೆಲ್ತಕ್ಕಂಥ ವಾತಾವರಣ ಕ್ರಿಯೇಟ್ ಆಗ್ತದೆ, ಪೌಡರ್ ಮಾಡಿ ಲಾಸ್ ಆಗ್ತಕ್ಕಂಥ ಕ್ರಿಯೇಟ್ ಆಗ್ತದೆ. ಬೇರೆ ಬೇರೆ ನಾವು ಉಪಯೋಗಿಸಿದ್ರು ಕೂಡ ನಮ್ಗೆ ಹಾಲು ಮಾರಾಟ ಮಾಡಿದಷ್ಟು ಲಾಭ ಅದ್ರಲ್ಲಿ ಬರೋದಿಲ್ಲ. ಇಷ್ಟೆಲ್ಲ ನಮಗೆ ನೋವಿದ್ರು ಕೂಡ ತುಮಕೂರು ಭಾಗದ ಜನನು ಕೂಡ ಬಂದು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಇಂದ ಹಿಡಿದು ನೆಲಮಂಗಲ ಇಂದ ಹಿಡಿದು ನಮ್ಮ ಕುದೂರಿಂದ ಹಿಡಿದು ಎಲ್ಲ ಕಡೆ ಅವರ ಹಾಲನ್ನ ಮಾರಾಟ ಮಾಡ್ತಾ ಇದ್ದಾರೆ. ಈಗ ನಮ್ಗೆ ನೀರ್ ಕೊಡಲ್ಲ ಅಂತ ನಾವು ಅವ್ರ ಹಾಲು ನಿಲ್ಸಕ್ಕಾಯ್ತದ? ಆ ಭಾಗದವರು ನಮ್ಮ ಅಣ್ಣ ತಮ್ಮದಿರಲ್ವ ರೈತರು? ಈಗ ಅವರು ಹಾಲನ್ನ ಮಾರಾಟ ಮಾಡ್ತಾವ್ರೆ, ನಮ್ಮ ಹಾಲನ್ನ ನಾವು ಚೆಲ್ತಾ ಇದೀವಿ, ಮಾರಾಟ ಮಾಡಕ್ಕಾಗ್ದೇನೆ. ಅವ್ರ ಹಾಲನ್ನ ನಾವು ತಗೋತಾ ಇದೀವಿ. ಇಲ್ಲಿ ಒಳಗಡೆ ಬೊಮ್ಮೂಲ್ ವ್ಯಾಪ್ತಿ ಬರೋದು ನಮ್ಮ ಬೆಂಗಳೂರು ವ್ಯಾಪ್ತಿ, ಬೆಂಗಳೂರು ಜಿಲ್ಲೆ, ಇವತ್ತಿನ ದಕ್ಷಿಣ ಜಿಲ್ಲೆ ಇರ್ಬೋದು, ಗ್ರಾಮಾಂತರ ಇರ್ಬೋದು, ಬೆಂಗಳೂರು ನಗರ ಇರ್ಬೋದು, ಇವೆಲ್ಲ ಬೊಮ್ಮೂಲ್ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ನಮಗ್ ನೀರ್ ಕೊಡಲ್ಲಲ್ವೇನಪ್ಪ, ಆಯ್ತು ನಿಮ್ಮ ಹಾಲು ನೀವು ಮಾರ್ಕೊಳ್ಳಿ ಅಂದ್ರೆ ಆ ತುಮಕೂರ್ನ ಹಾಲು ತಗೊಂಡೋಗಿ ಎಲ್ಲಿ ಹಾಕ್ತಾರೆ, ಎಲ್ಲಿ ಸುರಿತಾರೆ? hemavathi ಗೆ ಸುರಿತಾರ? ಹ ಅದಲ್ಲ ಪ್ರಶ್ನೆ. ನೀವು ಬದುಕಿ, ನಮ್ಮನ್ನು ಬದುಕಕ್ ಬಿಡಿ. ನೀವು ಬದುಕಿ, ನೀವು ಬಂದು ಇಲ್ಲ ಹಾಲು ಮಾರ್ಕೊಳ್ಳಿ, ನಮಗ್ ಕುಡಿಯೋ ನೀರ್ ಕೊಡಿ. ನಮಗ್ ಕುಡಿಯೋ ನೀರಿಲ್ಲ. ನೀವು ಎರಡೆರಡು ಬೆಳೆ ಮೂರ್ ಮೂರ್ ಬೆಳೆ ಬೆಳ್ಕೊತಾ ಇದ್ದೀರಾ, ಭತ್ತನ ಅಡಕೆ ಬೆಳ್ಕೋತಾ ಇದ್ದೀರಾ. ನಾವು ಬದುಕಕ್ ನೀರ್ ಕೇಳ್ತಾ ಇದೀವಿ. ನಾವು ನಾವು
ಅಲ್ಲ, ಈಗ ತುಮಕೂರಿಗೆ ಸಿಗ್ಬೇಕಾದ್ರೆ ಇಪ್ಪತ್ತೈದು ಇಪ್ಪತ್ತೈದು ಟಿ ಎಂ ಸಿ ಸಮಥಿಂಗ್ ಬರುತ್ತೆ. ಅಷ್ಟು ನೀರೇನಾದ್ರೂ ತುಮಕೂರು ಜಿಲ್ಲೆಗೆ ಸಿಕ್ತು ಅಂತಂದ್ರೆ ಅಲ್ಲಿಂದ ನಿಮಗೆ magadi ಗೆ ಸಿಗುತ್ತೆ. ಆದ್ರೆ ಅವ್ರು ಹೇಳ್ತಾ ಇರೋದು ಯೋಜನೆ ಬಂದಾಗಿಂದ ಕೂಡ ನಮ್ಗೆ ಟೆನ್ ಪರ್ಸೆಂಟ್ ಅಷ್ಟು ನೀರು ಸಿಗ್ತಾ ಇಲ್ಲ ಅಂತ.
ಕಾರಣ ಏನಂದ್ರೆ ನೇರ್ ನೇರವಾಗಿ ಎಕ್ಸ್ಪ್ರೆಸ್ ಕ್ಯಾನಲ್ ಇದ್ದಿರ ಅವತ್ತೇ ಬರೋದು ನಮ್ ನೀರು, ಅದಿಲ್ಲ ಅದು.
ಅಂದ್ರೆ ಇಪ್ಪತ್ತೈದು ಪರ್ಸೆಂಟ್
ಈಗ ಅದು ನೂರ ಎಪ್ಪತ್ತು ಕಿಲೋಮೀಟರ್ ಸುತ್ಕೊಂಡ್ ಬರ್ಬೇಕು. ಈಗಿರ್ತಕ್ಕಂಥ ವ್ಯವಸ್ಥೆ ಪ್ರಕಾರ ಕ್ಯಾನಲ್ ಅಲ್ಲಿ ಬರ್ಬೇಕು ಅಂದ್ರೆ, ಚಾನಲ್ ಮುಖಾಂತರ ಬರ್ಬೇಕು ಅಂದ್ರೆ ನೂರ ಎಪ್ಪತ್ತು ಕಿಲೋಮೀಟರ್. ಈ ಎಕ್ಸ್ಪ್ರೆಸ್ ಕ್ಯಾನಲ್ ಆದ್ರೆ ಮೂವತ್ತು ಕಿಲೋಮೀಟರ್.
ಅಲ್ಲ, ಈ ಯೋಜನೆ ಜೊತೆಗೆ ಡಿ ಕೆ ಶಿವಕುಮಾರ್ದ ಇನ್ನೊಂದು ಕನಸಿನ ಯೋಜನೆ ಇತ್ತು, ಮೇಕೆದಾಟು ಯೋಜನೆ. ಅದೇನಾದ್ರು ಅಲ್ಲ, ಅದೇನಾದ್ರು
ಅದಕ್ಕೂ ಇದಕ್ಕೂ ಲಿಂಕ್ ಅಪ್ ಮಾಡಬೇಡಿ. ಅದ್ರ ಅದ್ರ ಮಾಡ್ತಾ ಇರೋ ಉದ್ದೇಶ ಬೆಂಗಳೂರಿಗೆ ನೀರು ಕೊಡೋದಕ್ಕೆ, ನಮ್ ಜಿಲ್ಲೆಗೆ ನೀರು ಕೊಡೋಕಲ್ಲ ಮಾಡ್ತಾರೋ ಉದ್ದೇಶ.
ಬೆಂಗಳೂರು ದಕ್ಷಿಣ ಆಗೋಯ್ತಲ್ಲ, ರಾಮನಗರ ಜಿಲ್ಲೆ,
ಆಗ್ಲಿ ಅಂದ್ರೆ ಬೆಂಗಳೂರು ನಗರಕ್ಕೆ ನೀರು ಕೊಡ್ಲಿಕ್ಕೆ, ದಕ್ಷಿಣ ಜಿಲ್ಲೆಗೆ ಅಂತಲ್ಲ. ಪ್ರಮುಖವಾಗಿ ನಮ್ಗೆ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜನಗಳಿಗೆ ನೀರು ಕೊಡ್ಲಿಕ್ಕೆ ಆ ಯೋಜನೆ ಇರ್ತಕ್ಕಂಥದ್ದು. ಪಾಪ ಅವರು ಯಾವ ಸ್ಥಿತಿಲಿದ್ದಾರೆ ನೀವು ನೋಡ್ಕೋಬೇಕಲ್ವಾ. ಈಗ ಅವರು ಎತ್ತಿನೊಳೆಯಿಂದನೂ ಅವ್ರಿಗೆ ನೀರು ಸರಿಯಾಗಿ ಹೋಗಲ್ಲ, hemavathi ನೂ ನೀರು ತಗೊಂಡು ಹೋಗಕ್ಕಾಗಲ್ಲ, ಭದ್ರಾ ಮೇಲ್ದಂಡೆಯಿಂದನೂ ಸರಿಯಾಗಿ ನೀರು ಹೋಗಲ್ಲ. ಅವರು ನಮ್ಮ ಅಣ್ತಂದಿರಲ್ವನ್ರಿ, ಅವರು ಬದುಕ್ಬೇಕಲ್ಲನ್ರಿ. ಆ ಯೋಜನೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಡಿ ಕೆ ಶಿವಕುಮಾರ್ ಅವರು ಚಿಕ್ಕಬಳ್ಳಾಪುರ, ಕೋಲಾರ ಮತ್ತೆ ಬೆಂಗಳೂರು ನಗರಕ್ಕೆ ನೀರು ಕೊಡ್ಬೇಕು ಅಂತ. ನಮಗ್ ನೀರು ಕೊಡಕ್ಕಲ್ಲ ಅವ್ರು ಮಾಡ್ತಾ ಇರೋದು. ಅವ್ರು ಡಿ ಕೆ ಶಿವಕುಮಾರ್ ಅವರು ಈಗ ಹೋರಾಟ ಮಾಡ್ತಾವ್ರಲ್ಲ, ಅಷ್ಟೊಂದು ಸ್ವಾರ್ಥಿಗಳಲ್ಲ ಅವರು, ವಿಶಾಲವಾಗಿ ಆಲೋಚನೆ ಮಾಡ್ತಾ ಇದ್ದಾರೆ. ನಾನು ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರದವ್ರಿಗೆ ನೀರು ಕೊಡ್ಬೇಕು, ಅಲ್ಲಿ ಬಹಳಷ್ಟು ತೊಂದರೆ ಅನುಭವಿಸ್ತಾವ್ರ ಜನ ಅಂತೇಳಿ ಮೇಕೆದಾಟು ಯೋಜನೆಗೆ ಚಾಲನೆ ಕೊಡಕ್ಕೆ ಅವ್ರು ಹೊರಟಿರ್ತಕ್ಕಂಥದ್ದು.
ಅದ್ರ ಬಗ್ಗೆ ಈಗ ಏನಾದ್ರು ಪ್ರೊಸೆಸ್ ಏನಾದ್ರು ನಡೀತಾ ಇದೆಯಾ? ಅದ್ರ ಬಗ್ಗೆ ಏನಾದ್ರು? ಅಲ್ಲ, ಈಗ
ನಡೀತಾ ಇದೆಯಲ್ಲ ಈಗ ಕೋರ್ಟ್ ಅಲ್ಲಿ ಇದೆ. ನಮ್ಮ ನಾಯಕರಾದಂಥ ಮಾಜಿ ನಾಯಕರಾದಂಥ ಕುಮಾರಸ್ವಾಮಿ ಅವ್ರು ಹೇಳಿದ್ರು, ನಾನು ಅಧಿ ಏನೋ ಅಧಿಕಾರ ನನ್ಗೆ ಓಟಾಗಿ ಗೆಲ್ಸಿ ಏನೋ ವಿತಿನ್ ಸೆಕೆಂಡ್ ಮೋದಿ ಅವ್ರನ್ನ ಒಪ್ಪಿಸ್ಬಿಟ್ಟು ನಾವು ಇದರಲ್ಲಿ ಏನೋ ಇದನ್ನ ಕಟ್ಲಿಕ್ಕೆ ಅವಕಾಶ ಮಾಡ್ಕೊಟ್ಬಿಡ್ತೀನಿ ಮೇಕೆದಾಟನ ಅಂತ ಹೇಳಿದ್ರು. ಪಾಪ ಆಮೇಲೆ ಗೆಲ್ಸಿದ ಮೇಲೆ ಜನ ಹೇಳಿದ್ರು ಓಹೋ ಆಗ್ಬಿಡ್ತದ ಅಂತ ಬಹಳ ವ್ಯಂಗ್ಯವಾಗಿ ಮಾತಾಡಿದ್ರು. ಅಂದ್ರೆ ಈ ರೀತಿ ಬಾಲಿಶ ಹೇಳಿಕೆಗಳನ್ನ ಅವ್ರು ಕೊಟ್ಕೊಂಡು ಅವರಿಂದ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಬಟ್ ಜನಗಳಿಗೆ ಅದು ತಿಳುವಳಿಕೆ ಬರೋಷ್ಟು ಇನ್ನೂ ಸ್ವಲ್ಪ ತಡ ಆಗ್ತದೆ ಅಂತ ಕಾಣಿಸ್ತದೆ.
ಈಗ
ಇರ್ಲಿ, ತಿಳುವಳಿಕೆ ಬರ್ಬೋದು, ಮುಂದೆ ಒಂದ್ ದಿವಸ ಬರ್ತದೆ ಅಂತ ಅನ್ಕೊಂಡಿದ್ದೀವಿ. ಕೇಂದ್ರ ಸರ್ಕಾರದ ಅನುಮತಿ ಸಿಕ್ಕಿದ್ರೆ ನಾಳೆಯಿಂದನೇ ಶುರು ಮಾಡ್ತೀವಿ. ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿರೋರು ಯಾರು ಅಲ್ವಾ?
ಕುಮಾರಸ್ವಾಮಿ
ಕೇಂದ್ರ ಸರ್ಕಾರ ಯಾವ ಪಾರ್ಟಿ? ಆ ಕೆಲಸ ಮಾಡಿಸ್ಬೇಕಾಗಿರೋರು ಯಾರು?
ಈಗ ಅವ್ರು
ಬೆಂಗಳೂರಿಗೆ ನೀರು ಕೊಡ್ಬೇಕು ಅಂತಂದ್ರೆ ಬೆಂಗಳೂರಲ್ಲಿ ಎಷ್ಟು ಜನ ಎಂ ಪಿಗಳು ಗೆದ್ದವ್ರೆ?
ಆದ್ರೆ
ಯಾವ ಪಕ್ಷದ ಗೆದ್ದವ್ರೆ ಎಂ ಪಿಗಳು?
ಈಗ ಬಿಜೆಪಿ ಅವರನ್ನ ಗೆದ್ದಾರೆ. ಆದ್ರೆ ಅದೊಂದನ್ನ ಒಂದು ಕನಸು, ಒಂದು ಪ್ರತಿಷ್ಠೆ, ಮತ್ತೆ ರಾಜಕೀಯವಾಗಿಯೂ ಕೂಡ ಒಂದು ಹೋರಾಟ ಮಾಡಿದ್ದು ಡಿ ಕೆ ಶಿವಕುಮಾರ್ ಅವರು ಚುನಾವಣೆ ಮೊದಲು.
ಹೌದು, ಈಗಲೂ ಹೋರಾಟ ಮಾಡ್ತಾನೆ ಇದ್ದೀವಲ್ಲ.
ಹಾಗಾಗಿ ಈ ಮೂರು ವರ್ಷದಲ್ಲಿ ಆ ಯೋಜನೆ ಆಗುತ್ತಾ?
ಎರಡು ರಾಜ್ಯಗಳ ಮಧ್ಯೆ ಇರ್ತಕ್ಕಂಥ ವಿವಾದ ಇದು. ಪ್ರಯತ್ನ ಏನ್ ಮಾಡಿದೀವಿ, ಮನವಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳನ್ನ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡವ್ರೆ, ನೀರಾವರಿ ಸಚಿವರನ್ನ ಭೇಟಿ ಮಾಡವ್ರೆ, ಜಲಸಂಪನ್ಮೂಲ ಸಚಿವರನ್ನ ಭೇಟಿ ಮಾಡವ್ರೆ. ಎಲ್ರಿಗೂ ಮನವಿ ಕೊಟ್ಟ ಮೇಲೆ ಅವ್ರ ಅಧಿಕಾರ ಇರ್ತಕ್ಕಂಥವ್ರು ಕೊಡಿಸುವ ಪರ್ಮಿಷನ್ ಕೊಟ್ರೆ ನಾಳೆ ಶುರು ಮಾಡ್ತೀವಿ ನಾವು. ನಮ್ಮ ಮುಖ್ಯಮಂತ್ರಿಗಳು ಬಜೆಟ್ ನಲ್ಲಿ ಒಂದ್ ಸಾವಿರ ಕೋಟಿನ ಘೋಷಣೆ ಮಾಡವ್ರೆ, ನಾವು ಪ್ರಾರಂಭ ಮಾಡ್ತೀವಿ ಪರ್ಮಿಷನ್ ಕೊಟ್ರೆ ಅಂತೇಳಿ.
ಈಗ ಈ hemavathi ಲಿಂಕ್ ಇದರಲ್ಲಿ ಡಾಕ್ಟರ್ ಅವರು, ಸಂಸದರು ಅವರು ಯಾವ ರೀತಿ ಅದನ್ನು ಸ್ಟ್ಯಾಂಡ್ ತಗೋತಾ ಇದ್ದಾರೆ?
ದಯಮಾಡಿ ನೀವು ಅವ್ರನ್ನ ಕೇಳಿ, ನೀವೇನ ನಮ್ಮನ್ ಕೇಳಿದ್ರೆ ಯಾವ ಸ್ಟ್ಯಾಂಡು ಇಲ್ಲ, ಯಾವ ಸ್ಟ್ಯಾಂಡು ಇಲ್ಲ, ಯಾವ ಸೈಕಲ್ ಸ್ಟ್ಯಾಂಡು ಇಲ್ಲ ಬಿಡಿ.
ಅಲ್ಲ, ನೀವು ನಿಮಗೆ ಗೊತ್ತು, ನಿಮ್ಮ ಪರವಾಗಿ ನಿಂತ್ಕೊಂಡಿದ್ದಾರೆ. ಯಾಕಂದ್ರೆ
ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರಾ? ಮಾತಾಡಿ ಸುಮ್ಮನೆ ನಮ್ಮ ಕೈಲಿ ಯಾಕೆ ಮಾತಾಡ್ತೀರಾ ಅವ್ರ ಕೈಲಿ? ಅವೆಲ್ಲನೂ ನೋಡ್ರಿ, ಸೋಮಣ್ಣ ಅಟ್ಲೀಸ್ಟು ಅವ್ರಿಗೆ ಓಟ್ ಹಾಕಿರ್ತಕ್ಕಂಥವ್ರನ್ನ ನೀರನ್ನ ಉಳಿಸ್ಕೊಳ್ತದೋ ಬಿಡ್ತಾರೋ ಪ್ರಯತ್ನ ಮಾಡ್ತಾವ್ರೆ. ಇವ್ರು ಏನು ಇಲ್ಲ, ಶಿವಪ್ಪ ಕಾಯೋ ತಂದೆ ಬಿಡಿ, ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರಾ?
ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ, ದಕ್ಷಿಣ ಅಂತ ಹೇಳಿ ಏನು ಹೆಸರು ಬದಲಾವಣೆ ಆದ್ರ ಮೇಲೆ ನಿಮಗೆ magadi ಗೆ ಯಾವ ರೀತಿಯಾದಂತಹ ಒಂದು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯತೆ ಇದೆ?
ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಇರ್ತಕ್ಕಂಥ ಒಂದು ಪಟ್ಟಣ, ಒಂದು ನಗರ. ಬೆಂಗಳೂರು ಅಂತಂದ್ರೆ ಬೆಂಗಳೂರನ್ನ ಕಟ್ತಂತವನು ಕಟ್ತಂಥವ್ರು ಕೆಂಪೇಗೌಡರು ಅಂತದ್ದು, ಅದು ಜನ ಜನಜನಿತ ಅದು. ಈಗ ಬೆಂಗಳೂರು ಅಂತಕ್ಕಂಥ ಹೆಸರು ನಮಗೆ ಹೊಂದ್ಕೊಂಡಿದ್ರೆ ನಮ್ಗಿರ್ತಕ್ಕಂಥ ಘನತೆ ಗೌರಿ ಗೌರವನೇ ಬೇರೆ. ಈಗ ನಾವು ನಾವು ಹುಟ್ಟಿದಾಗ ನಾವು ನಮ್ಮ ಶಾಲೆನಲ್ಲಿ ನಾವು ಬೆಂಗಳೂರು ಜಿಲ್ಲೆ ಅಂತಾನೆ, magadi ತಾಲೂಕು ಬೆಂಗಳೂರು ಜಿಲ್ಲೆ ಅಂತಾನೆ ನಮ್ಮ ಶಾಲೆಯಲ್ಲಿ ನಾವು ನೋಂದಣಿ ಮಾಡಿರ್ತಕ್ಕಂಥದ್ದು. ಅವತ್ತು ಸರ್ಕಾರಗಳ ಲೆಕ್ಕದಲ್ಲಿರ್ತಕ್ಕಂಥದ್ದು ಬೆಂಗಳೂರು ಜಿಲ್ಲೆ magadi ತಾಲೂಕು ಅಂತ. ನಂತರ ನಮ್ದೇನಾಯ್ತು, ಎರಡು ವಿಭಜನೆ ಆಯ್ತು, ಬೆಂಗಳೂರು ಗ್ರಾಮಾಂತರ ಮತ್ತೆ ಬೆಂಗಳೂರು ನಗರ ಅಂತ. ಆವಾಗಲೂ ಕೂಡ ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತಲೇ ನಾವು ಪ್ರತಿಯೊಂದು ಸರ್ಕಾರಿ ಕೆಲಸದಲ್ಲೂ ಕೂಡ ನಾವು ನೋಂದಣಿ ಮಾಡಿರ್ತಕ್ಕಂಥದ್ದು. ಈಗ ಕುಮಾರಸ್ವಾಮಿ ಅವರು ಬಂದ್ಮೇಲೆ ಕುಮಾರಸ್ವಾಮಿ ಅವ್ರಿಗೂ ಬೆಂಗಳೂರು ನಮ್ಮ ಜಿಲ್ಲೆಗೂ ಯಾವುದೇ ಸಂಬಂಧ ಇಲ್ಲ. ಅವ್ರು ಹಾಸನದಿಂದ ಬಂದಿರತಕ್ಕಂಥವ್ರು, ಅವ್ರಿಗೆ ಬೆಂಗಳೂರಿನ ಮಹತ್ವ ಗೊತ್ತಿಲ್ಲ. ಅವ್ರಿಗೆ ಅವ್ರ ವೈಯಕ್ತಿಕ ಪ್ರತಿಷ್ಠೆ, ಆ ವೈಯಕ್ತಿಕ ಪ್ರತಿಷ್ಠೆಯಿಂದ ಎರಡು ಜಿಲ್ಲೆನೇ ಡಿವೈಡ್ ಮಾಡಿದ್ರು ಸರಿ. ಅವತ್ತು ನಾವು ಮನವಿ ಮಾಡ್ದೋ, ನೀವು ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ದಯಮಾಡಿ ಬೆಂಗಳೂರು ಅಂತಕ್ಕಂಥ ಹೆಸರು ಅದ್ರ ಜೊತೆ ಇರಬೇಕು, ಅದು ಗೌರವ ಜಾಸ್ತಿ ಅಂದಾಗ ಅವ್ರಿಗೆ ಹಾಸನದವ್ರಿಗೆ ಗೊತ್ತಿಲ್ಲ ಇದ್ರದ್ದು ತೂಕ ಏನು ಅಂತ ಗೊತ್ತಿಲ್ಲ, ಕೆಂಪೇಗೌಡರ ತೂಕ ಏನು ಅಂತ ಗೊತ್ತಿಲ್ಲ. ಅವ್ರು ನಾವೇ ಕೆಂಪೇಗೌಡರು ಅಂತಾರೆ, ಯಾವ ಕೆಂಪೇಗೌಡ, ನಾವೇ ಗೌಡರು ಏನ್ರಿ ಅಂತಾರೆ ಅವರು ಹಾಸನದವರು. ಅದರಿಂದ ಅವರು ರಾಮನಗರ ಅಂತ ನಾಮಕರಣ ಮಾಡಿದ್ರು. ಆದ್ರೆ ಬೆಂಗಳೂರು ಗ್ರಾಮಾಂತರ ಆಯ್ತಲ್ಲ, ಅವರು ದೊಡ್ಡಬಳ್ಳಾಪುರ ಜಿಲ್ಲೆ ಅಂತ ಇಟ್ಕೋಬೋದಾಗಿತ್ತು, ಅಥವಾ ದೇವನಹಳ್ಳಿ ಜಿಲ್ಲೆ ಅಂತ ಇಟ್ಕೋಬೋದಾಗಿತ್ತು. ಆದ್ರೆ ಅವ್ರು ಹೇಳಿದ್ರು ನಮ್ಗೆ ಅದೇ ಯಾವ್ದು ಬೇಡ, ನಾವು ಬೆಂಗಳೂರು ಗ್ರಾಮಾಂತರ ಅಂತಾನೆ ಉಳ್ಕೋತೀವಿ ಅಂದ್ರೆ ಅವರು. ಅವ್ರಿಗೆ ಆ ಬೆಂಗಳೂರಿನ ಮಹತ್ವ ಗೊತ್ತಿತ್ತು, ಆ ಆ ಬೆಂಗಳೂರು ಮಣ್ಣಿನ ಸೊಗಡು ಗೊತ್ತಿತ್ತು ಅವ್ರಿಗೆ. ಇವ್ರು ಹಾಸನದಿಂದ ಬಂದಿರೋರ್ಗೆ ಈ ಸೊಗಡು ಗೊತ್ತಿಲ್ಲ. ಇವ್ರು ಏನ್ ಮಾಡಿದ್ರು, ರಾಮನಗರ ಅಂತ ಘೋಷಣೆ ಮಾಡಿದ್ರು. ಇವತ್ತು ನಾವು ನಾವೆಲ್ಲ ಬೆಂಗಳೂರು ಬೆಂಗಳೂರಿನ ನಂಟು, ಕೆಂಪೇಗೌಡರ ನಂಟು ಉಳಿಸ್ಕೊಂಡು ಬಂದಿರತಕ್ಕಂಥವ್ರು. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಇಲ್ಲ, ನಮಗೂ ಬೆಂಗಳೂರಿಗೂ ಅವಿಭಾವದ ಸಂಬಂಧ ಇದೆ, ಅದರಿಂದ ನಾವು ಬೆಂಗಳೂರು ಅಂತ ಹೆಸರನ್ನ ಉಳಿಸ್ಕೋಬೇಕು ಅಂತೇಳಿ ಇವತ್ತು ಇದನ್ನ ಉಳಿಸ್ಕೊಂಡಿರ್ತಕ್ಕಂಥದ್ದು, ಬೆಂಗಳೂರು ದಕ್ಷಿಣ ಅಂತೇಳಿ ಮರುನಾಮಕರಣ ಮಾಡಿರ್ತಕ್ಕಂಥದ್ದು.
ಇನ್ನೊಂದು ಸರ್, ಕಾಂಗ್ರೆಸ್ ಪಕ್ಷ ಬಂದು ಎರಡು ವರ್ಷ ಕಳೀತು, ಇನ್ನೊಂದು ಆರು ತಿಂಗಳಿಗೆ ಎರಡೂವರೆ ವರ್ಷ ಆಗುತ್ತೆ. ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಸುದ್ದಿ ಈಗಾಗಲೇ ಕೇಳಿ ಬರ್ತಾ ಇದೆ. ಬಾಲಕೃಷ್ಣ ಅವರು ಇಪ್ಪತ್ತು ವರ್ಷ ರಾಜಕೀಯ ಮಾಡ್ಕೊಂಡು ಬಂದಿದ್ದಾರೆ, ಒಂದ್ಸರಿ ಮಂತ್ರಿ ಆಗ್ಬೇಕು ಅಂತ. ಈ ಸರಿ ಅದರಲ್ಲಿ ಆ ಲಿಸ್ಟಲ್ಲಿ ಫಸ್ಟ್ ಹೆಸರು ಇರುತ್ತಾ ನಿಮ್ದು?
ಯಾವಾಗ ಅದು ಹೈಕಮಾಂಡ್ ಅವ್ರು ತೀರ್ಮಾನ ಮಾಡ್ಬೇಕು, ನಾನು ಹೇಳಕ್ಕಾಯ್ತದ? ನಮಗೂ ಆಸೆ ಐತೆ, ನಾವು ಐದು ಸಾರಿ ಎಮ್ ಎಲ್ ಎ ಆಗಿದ್ದೀವಿ, ನಮ್ಮನ್ನು ಸೀನಿಯಾರಿಟಿ ಇದೆ, ಮಂತ್ರಿ ಮಾಡಿ ಅಂತೇಳಿ ನಾವು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಮನವಿ ಮಾಡಿದ್ದೀವಿ. ಬಹುಶಃ ಹೈಕಮಾಂಡು ಈ ಬಗ್ಗೆ ಈ ಸಾರಿ ನಮ್ಮನ್ನ ನಮ್ಮ ಮನವಿಗೆ ಗೌರವವನ್ನು ಸಲ್ಲಿಸ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನಮ್ಮ ಮನವಿಯನ್ನು ಪುರಸ್ಕರಿಸ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ವಿಷಯ ಮಾಡ್ತಾರೆ ಅಂತ ಆತ್ಮವಿಶ್ವಾಸ ಇದೆ.
ಇಪ್ಪತ್ತು ವರ್ಷದ ಒಂದು ಸೇವೆಗೆ, ರಾಜಕೀಯಕ್ಕೆ ಈ ಸರಿ ಒಂದು ಮಂತ್ರಿಗಿರಿ ಸಿಗ್ಬೋದು ಅಂತ
ಖಂಡಿತ ಅದೊಂದು ಅವಕಾಶ ಸಿಗ್ಬೋದು ಅಂತಕ್ಕಂಥ ಆತ್ಮವಿಶ್ವಾಸ ಇದೆ.
ಆ, ಇದಿಷ್ಟು ಬಾಲಕೃಷ್ಣ ಅವರ ಮಾತಾಗಿತ್ತು. ಆ, hemavathi ಲಿಂಕ್ ಕೆನಲ್ ಮೂಲಕ magadi ಗೆ ನೀರನ್ನ ತಗೊಂಡು ಹೋಗ್ತೀನಿ, ಜೊತೆಗೆ ನಮಗೆ ಬದುಕೋದಕ್ಕೆ ನೀವು ಒಂದು ಅವಕಾಶ ಮಾಡಿಕೊಡಿ, ಅದನ್ನು ಸ್ವಲ್ಪ ಸ್ವ- ಅಲ್ಪ ಸ್ವಲ್ಪ ನೀರನ್ನು ನಮಗೆ ಕೊಡಿ ಅಂತಕ್ಕಂತಹ ಮನವಿಯನ್ನ ಮಾಡ್ಕೊಳ್ತಾರೆ. ಮತ್ತೆ ಎಲ್ಲರೂ ಕೂಡ ಅಣ್ಣ ತಮ್ಮದಿರ ಹಾಗೆ ಹೊಂದಾಣಿಕೆಯಿಂದ ನಾವು ಬದುಕೋಣ ಅಂತಕ್ಕಂತಹ ಒಂದು ಭಾವನೆಯನ್ನು ಕೂಡ ಅವರು ಇಟ್ಕೊಂಡಿದ್ದಾರೆ.